ನಟಿ ಆಶಿಕಾಗೆ ಒಲಿದು ಬಂದ ಅದೃಷ್ಟ. ಚುಟು ಚುಟು ನಟಿ ಕೈ ಹಿಡಿಯುತ್ತಾ ತೆಲುಗು ಚಿತ್ರ. ಮೆಗಾಸ್ಟಾರ್ ಚಿತ್ರದಲ್ಲಿ ಕನ್ನಡದ ಮಿಲ್ಕಿ ಬ್ಯೂಟಿ. ಕ್ರೇಜಿ ಬಾಯ್ ಮೂಲಕ ಚಂದನವನದಲ್ಲಿ ಭರವಸೆ ಮೂಡಿಸಿದ್ದ ನಟಿ ಆಶಿಕಾ ರಂಗನಾಥ್. ಡ್ಯಾನ್ಸರ್ ಆಗಿ ಕೆರಿಯರ್ ಆರಂಭಿಸಿ ಹೀರೋಯಿನ್ ಆಗಿ ಬಣ್ಣ ಹಚ್ಚಿದವರು ಆಶಿಕಾ. ಕ್ರೇಜಿ ಬಾಯ್ ನಂತರ ಮೇಲ್ಮುಖವಾಗಿ ಸಾಗಿದ್ದ ಮುಗುಳು ನಗೆ ಹುಡುಗಿಯ ಡಿಮ್ಯಾಂಡ್ ಗ್ರಾಫ್ ಈಗ್ಯಾಕೋ ಇಳಿಮುಖವಾಗ್ತಿದೆ. ಡ್ಯಾನ್ಸ್, ಆಕ್ಟಿಂಗ್, ಲುಕ್ ಎಲ್ಲದರಲ್ಲೂ ಪರ್ಫೆಕ್ಟ್ ಈ ಕನ್ನಡದ ಮಿಲ್ಕಿ ಬ್ಯೂಟಿ. ಮಾಸ್ ಲೀಡರ್, ಮುಗುಳು ನಗೆ, ರ್ಯಾಂಬೋ 2, ತಾಯಿಗೆ ತಕ್ಕ ಮಗ, ಮದಗಜ, ರೆಮೋ ಸಿನಿಮಾಗಳಲ್ಲಿ ನಟಿಸಿರುವ ಆಶಿಕಾಗೆ ದೊಡ್ಡದೊಂದು ಗೆಲುವು ಮರೀಚಿಕೆಯಾಗಿ ಉಳಿದಿದೆ. ರ್ಯಾಂಬೋ 2 ಹೆಸರು ತಂದುಕೊಟ್ರೂ ನಂತರದ ಸಿನಿಮಾಗಳು ಹೇಳಿಕೊಳ್ಳೋ ಮ್ಯಾಜಿಕ್ ಮಾಡಲಿಲ್ಲ. ಟಾಲಿವುಡ್ ಅಂಗಳದಲ್ಲೊಮ್ಮೆ ಅದೃಷ್ಟ ಪರೀಕ್ಷೆ ಮಾಡೇ ಬಿಡುವ ಎಂದು ನಾ ಸಾಮಿರಂಗ, ಅಮಿಗೋಸ್ನಲ್ಲಿ ಬಣ್ಣ ಹಚ್ಚಿದ್ರು. ಅದು ಗೆಲುವಿನ ಸಿಹಿ ನೀಡಲಿಲ್ಲ. ತಮಿಳಿನ ಪಟ್ಟತ್ತು ಅರಸನ್ ಕೂಡ ಕೈ ಹಿಡಿಯಲಿಲ್ಲ. ಕನ್ನಡ, ತೆಲುಗು, ತಮಿಳು ಎಲ್ಲೂ ಕನ್ನಡತಿಗೆ ಗೆಲುವು ಸಿಗ್ತಾ ಇಲ್ಲ. ಸಾಲು ಸೋಲುಗಳು ಆಶಿಕಾ ಕೆರಿಯರ್ನ ಮಂಕು ಕವಿದಂತೆ ಮಾಡಿವೆ. ಇದೀಗ ಆಶಿಕಾಗೆ ಮತ್ತೊಂದು ಚಾನ್ಸ್ ಸಿಕ್ಕಿದೆ. ಇದು ಈಕೆಗೊಲಿದ ಅದೃಷ್ಟ ಎನ್ನಬಹುದು. ಟಾಲಿವುಡ್ ಮೆಗಾಸ್ಟಾರ್ ಚಿರಂಜೀವಿ ಜೊತೆ ನಟಿಸೋ ಅವಕಾಶ ಒಲಿದು ಬಂದಿದೆ. ಮೆಗಾಸ್ಟಾರ್ ನಟಿಸ್ತಾ ಇರುವ ಬಿಗ್ ಪ್ರಾಜೆಕ್ಟ್ ವಿಶ್ವಂಭರ. ಈ ಚಿತ್ರದಲ್ಲಿ ತ್ರಿಷಾ ನಾಯಕಿಯಾಗಿ ನಟಿಸ್ತಾ ಇದ್ದಾರೆ. ಆಶಿಕಾಗೂ ಚಿತ್ರದ ಪ್ರಮುಖ ಪಾತ್ರಕ್ಕೆ ಅವಕಾಶ ಒಲಿದು ಬಂದಿದೆ. ಆಶಿಕಾ ಪೋಸ್ಟರ್ ಹಂಚಿಕೊಳ್ಳುವ ಮೂಲಕ ಚಿತ್ರತಂಡ ಮೆಗಾಸ್ಟಾರ್ ಚಿತ್ರಕ್ಕೆ welcome ಹೇಳಿದೆ. ಆಶಿಕಾ ಸೆಕೆಂಡ್ ಇನ್ನಿಂಗ್ಸ್ ಟೇಟೌನ್ನಲ್ಲಿ ಆರಂಭವಾಗಿದೆ. ಈ ಚಿತ್ರ ಆಶಿಕಾ ಸಿನಿ ಕೆರಿಯರ್ಗೆ ಹೊಸ ಮೈಲೇಜು ತಂದುಕೊಡುತ್ತಾ, ತೆಲುಗಿನಲ್ಲಿ ನೆಲೆ ನಿಲ್ಲುವಂತೆ ಮಾಡುತ್ತಾ ಕಾದು ನೋಡಬೇಕು.